Hi friends, welcome back to my YouTube channel. First of all ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ವರ್ಷದಿಂದ ಎಲ್ಲ ಖುಷಿ ಖುಷಿಯಾಗಿರಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಯ್ ಮಾಡು ಬಂಗಾರಿ. Hi, very good. So ಬೆಳಗ್ಗೆಯಿಂದ ಪೂಜೆ ಮಾಡೋಕ್ಕಾಗಿಲ್ಲ, ಸಾಯಂಕಾಲ ಆಗ್ಬಿಡ್ತು. ಯಾಕೋ ಸುಸ್ತಾಗ್ತಾ ಇತ್ತು ಏನೋ ಒಂಥರ, ಅದಕ್ಕೆ ಸ್ವಲ್ಪ ಲೇಟಾಗಿ ಮಾಡಿದೆ. ಎಲ್ಲ ಕ್ಲೀನ್ ಆಯಿತು, ಇವಾಗ ಪೂಜೆ ಕೂಡ ಆಯಿತು. ಇವಾಗ ಒಬ್ಬಟ್ಟು ಮಾಡಬೇಕು. ಸೊ ಒಬ್ಬಟ್ಟಿಗೆ ಬೇಳೆನ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಅನ್ನ ರಸಮು ಹೆಸರು ಬೇಳೆ ಮಾಡಬೇಕು. ಹಾಗೆ ನಮ್ಮ ಮನೇಲಿ ಕೂಡ ಶನಿಮಾತ್ಮ ದೇವ್ರದ್ದು ಪಲ್ಲಕ್ಕಿ ಮಾಡಿಸ್ತಾರೆ. ಸೊ ನೈಟ್ ಪಲ್ಲಕ್ಕಿ ಎಲ್ಲ ಇರುತ್ತೆ, ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಯ್ ಮಾಡು ಬಂಗಾರಿ. Hi, very good. ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಇವಳನ್ನ ಕ್ಯಾರಿ ಮಾಡೋದು ತುಂಬಾ ಕಷ್ಟ. ಸೀರೆನಾದರೂ ಕ್ಯಾರಿ ಮಾಡ್ಬೋದು, ಯಾಕಂದರೆ ಎತ್ಕೊ ಅಂತ ಒಂದ್ಸಲ ಹೇಳ್ತಾ ಇರ್ತಾಳೆ. ಮತ್ತು ಸೀರೆ ಉಟ್ಕೊಂಡು ಎಲ್ಲ ಕೆಲಸ ನಾನೇ ಮಾಡಬೇಕಲ್ಲ, ಅದನ್ನೆಲ್ಲ ಮಾಡೋಕ್ಕಾಗೋದೇ ಇಲ್ಲ. ಸರಿ, ನೈಟಿಗೆ ನೋಡೋಣ ಅಂತ ಡ್ರೆಸ್ ಮಾತ್ರ ಹಾಕ್ಕೊಂಡೆ. ಇನ್ನು ನಮ್ಮ ಪಾಪು ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಪಾಪ ಯಪ್ಪಾ, ತುಂಬ ಸೆಕೆ ಆಗ್ತಿದೆ ಗೈಸ್. ಬಿಸಿಲು ಕೂಡ ಜಾಸ್ತಿ ಇದೆ. ಈ ಸೆಕೆಯಲ್ಲಿ ಸೀರೆ ಉಟ್ಕೊಂಡು ಹಬ್ಬಗಳು ಮಾಡೋದಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಅಲ್ವಾ ಬಂಗಾರಿ? ಇವಳಿಗೂ ಡ್ರೆಸ್ ತೆಗ್ದ್ಬಿಡ್ಬೇಕು, ಹಬ್ಬ ಅಂತ ಹಾಕಿದ್ದೀನಿ, ತೆಗೆದ್ಬಿಡ್ಬೇಕು ಇವಾಗ. ಅಯ್ಯಪ್ಪ, ಬೆಳಗ್ಗೆಯಿಂದ ಸಾಕು ಸಾಕಾಗ್ಬಿಟ್ಟಿದೆ ಗೈಸ್ ನನಗೆ. ಏನೋ ಒಂಥರ ಇವತ್ತೇ ಸುಸ್ತಾಗ್ತಾ ಇತ್ತು, ಎಲ್ಲ ಬೇಗ ಮಾಡಬೇಕು ಅಂದಾಗೆ ಹಂಗಾಗ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಆಗೋಯ್ತು. ಇವಾಗೆಲ್ಲ ಅಡುಗೆ ಮಾತ್ರ ಮಾಡಬೇಕು. ಸೊ ಬೇಗ ಬೇಗ ಅಡುಗೆನ ಮಾಡಿ ಮುಗಿಸಿ ಪಲ್ಲಕ್ಕಿ ಮಾಡ್ತಾರಲ್ಲ ಅಲ್ಲೋಗ್ಬೇಕು. ನೋಡಿ ಉಳ್ದಿದೆ ಕತೆ. ಯಪ್ಪ, ಎಲ್ಲ ಎತ್ತಲ್ಲಿ ಹಾಕ್ಬಿಟ್ಟು ಹೋಗ್ತಾನೆ ಇರ್ತಾಳೆ ನೋಡಿ. ಇವಳು ಹಿಡಿಯೋದೇ ಆಗೋಗ್ಬಿಡುತ್ತೆ. ಇನ್ನು ಹಬ್ಬ ಎಲ್ಲಿ ಮಾಡೋದು? ಹಂಗೆಲ್ಲ ಮಾಡಬಾರ್ದು ಬಂಗಾರಿ, ಬಿದ್ದೋಗ್ತೀಯಾ? ಬಾ ಬಾ. ಇಲ್ಲಿ ಬಂಗಾರಿ, ಇಲ್ಲಿ ನೋಡಿ ಗೈಸ್, ರಂಗೋಲಿ ಎಲ್ಲ ಹೋಯ್ತು. 5 ನಿಮಿಷ ಅಷ್ಟೇ. ಇಲ್ಲಿ ಬಂಗಾರಿ, ಇಲ್ಲಿ.
ಓಹೋ ಓಹೋ ಪಾಪ ಹಾಯ್. ಎಲ್ಲ ಇರೋದೆಲ್ಲ ಕಿತ್ತು ತಿಂದ್ಬಿಟ್ಟಿದ್ದಾಳೆ, ಇನ್ನೂ ಇರೋದು ಬಿಡ್ತಾ ಇಲ್ಲ ನೋಡಿ. ಛೀ ಛೀ ಛೀ. ಇವತ್ತು ಈ ಪಾಟ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಗಿಡ ಎಲ್ಲ ತೊಳೆದಿದ್ದೀನಿ ಇವತ್ತು. ಇದ್ರ ಕೆಳಗಡೆ ಇರೋದು ಗಲೀಜೆಲ್ಲ ನೀಟಾಗಿ ಗುಡಿಸಿ ಎಲ್ಲ ತೊಳೆದೆ. ಇನ್ನು ಪಾಪು ಹೊರಗಡೆನೇ ಇರ್ತಾಳಲ್ವಾ, ಅದಕ್ಕೆ ನೀಟಾಗೆಲ್ಲ ತೊಳೆದು ಇಟ್ಟಿದ್ದೀನಿ ನೋಡಿ. ಏನೂ ಬಿಡಲ್ಲ, ಎಲ್ಲ ಕಿತ್ತು ಕಿತ್ತು ಬಿಸಾಕದೆ. ತುಂಬ ಜನಕ್ಕೆ ಗೊತ್ತಿಲ್ಲ, ಈ ತೆಂಗಿನ ಗಿಡ ನಮ್ಮ ಕಳಶದಲ್ಲಿ ಬಂದಿರೋ ಅಂಥ ಕಾಯಿ ಮೊಳಕೆ ಬಂದಿತ್ತು. ಅದಾದಮೇಲೆ ಅದು ಪಾಟಲ್ಲಿ ಇಟ್ಮೇಲೆ ಇಷ್ಟು ದೊಡ್ಡ ಮರ ಆಗ್ತಾಯಿದೆ. ಇದು ನಮ್ಮ ಮನೇಲಿ ಮೂರನೇ ತೆಂಗಿನಕಾಯ್ದು ಮರ ಆಗಿರೋದು. ಫಸ್ಟ್ದೆಲ್ಲ ದೇವಸ್ಥಾನಕ್ಕೆ ಕೊಟ್ಟಿದ್ವಿ, ಇದನ್ನು ಎಲ್ಲಾದರೂ ಕೊಡಬೇಕು. ಎಲ್ಲಿ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿಲ್ಲ. ಎಷ್ಟು ದೊಡ್ಡದಾಗಿದೆ ನೋಡಿ. ಬಂಗಾರಿ ಬಾ, ಒಬ್ಬಟ್ಟು ಮಾಡೋಣ ಬಾ ಬಂಗಾರಿ. ನೋಡಿ, ಅಗಿಯೋದು ಉಗಿಯೋದು, ಅಗಿಯೋದು ಉಗಿಯೋದು. ಬಾ ಬಂಗಾರಿ, ಬಾ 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 ಬಾ, ಸಾಕು ಸಾಕು ಸಾಕು, ಬಾ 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 ಬಾ. ಆಹಾ. ಪೂಜೆ ಎಲ್ಲ ಮಾಡಿದೆ. ದೇವ್ರ ಮನೆ ಇದ್ದರೆ ಎಲ್ಲ ಇಡೋಕ್ಕೆ ಜಾಗ ಇರುತ್ತೆ. ಸೊ ಈ ಥರ ಇರೋದಕ್ಕೆ ಏನು ಇಡೋದಕ್ಕೆ ಆಗಲ್ಲ. ಸೊ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು. ಸೊ ಒಬ್ಬಟ್ಟಿಗೆ ಬೇಳೆನ ಬೇಯಿಸಿದ್ದೀನಿ. ಇಷ್ಟು ಬೆಂದರೆ ಸಾಕು ಒಬ್ಬಟ್ಟಿಗೆ, ಜಾಸ್ತಿ ಬೇಯಿಸ್ಕೋಬಾರ್ದು, ಅದು ನುಣ್ಣಗಾಗ್ಬಿಟ್ರೆ ಒಂಥರ ಜಾಸ್ತಿ ನೀರು ನೀರು ಥರ ಆಗ್ಬಿಡುತ್ತೆ. ಹಾಗೆ ಇದು ಹಸಿಟ್ಟು ಕೂಡ ಚೆನ್ನಾಗಿ ನೆಂದಿದೆ ನೋಡಿ. ಒಬ್ಬಟ್ಟು ಹೆಂಗೆ ಬರುತ್ತೆ ನೋಡಬೇಕು. ಸೊ ಮಾಡೋಣ ಒಬ್ಬಟ್ಟು. ಒಬ್ಬಟ್ಟು ಮಾಡೋದು ಗೊತ್ತಿಲ್ಲ ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲೇ ಇದೆ ಒಬ್ಬಟ್ಟು ರೆಸಿಪಿ. ನಾನು ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿಕೊಂಡು ಯಾವಾಗಾದರೂ ಫ್ರೀ ಇದ್ದಾಗ ಮಾಡ್ಕೋಬೋದು. ಯಾಕಂದರೆ ಯುಗಾದಿ ಹಬ್ಬಕ್ಕೆ ಆಲ್ರೆಡಿ ಹಬ್ಬದ ದಿನ ಅಲ್ವಾ ವೀಡಿಯೋ ಮಾಡ್ತಿರೋದು, ನೆಕ್ಸ್ಟ್ ಡೇ ಹಾಕ್ತೀನಿ. ಎಲ್ಲರೂ ಮಾಡ್ಕೊಂಡು ತಿಂದ್ಬಿಟ್ಟಿರ್ತಾರೆ. ಒಂದ್ಸಲ ನಿಮ್ಗೆ ಬೇರೆ ಥರ ಮಾಡಬೇಕು ಅಂದರೆ ಯಾವಾಗಾದರೂ ಒಂದ್ಸಲ ನಾನು ಮಾಡಿರೋ ಥರನೂ ಟ್ರೈ ಮಾಡಿ. ಸೊ ಬನ್ನಿ ಮಾಡೋಣ.
ಒಬ್ಬಟ್ಟು ಹೂರ್ಣ ಕೂಡ ರೆಡಿ ಆಯಿತು. ಇವಾಗ ಯಾರಾದರೂ ಅಂದರೆ ಬಿಸಿ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ನಾನೇನು ಮಾಡ್ತಿಲ್ಲ, ಟೈಮ್ ಕೂಡ ಇಲ್ಲ ನನಗೆ. ಸಾಂಬಾರಿದೆ, ರಸಮ್ ಮಾಡೋದು ಬೇಡ ಅನಿಸುತ್ತೆ. ಹಾಗೆ ಹೆಸ್ರುಬೇಳೆನೂ ರೆಡಿ ಆಗಿದೆ. ಸೊ ಸ್ವಲ್ಪ ಬೇಗ ಮಾಡಿಕೊಂಡು ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿದ್ದೀನಿ, ಬಟ್ ಇನ್ನೂ ಮಾಡಿಲ್ಲ. ಬಂದರೆ ಬಿಸಿ ಬಿಸಿಯಾಗಿ ಹಂಗೆ ಮಾಡಿಕೊಡೋಣ ಅಂತ. ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ಇದೆ, ತೊಳೆದ್ಬಿಟ್ಟು ಬೇಗ ಪಲ್ಲಕ್ಕಿ ಹತ್ರ ಹೋಗಬೇಕು. ಎಲ್ಲ ರೆಡಿ ಮಾಡ್ತಿದ್ದಾರೆ, ದೇವ್ರನ್ನ ತಗೊಬಂದಿದ್ದಾರಂತೆ. ನೋಡಿ, ಇವಳು ಒಂದು ನಿಮಿಷನೂ ಸುಮ್ಮನೆ ಇರಲ್ಲ ಗೈಸ್. ಕೆಲಸನೂ ಮಾಡೋಕ್ಕಾಗಲ್ಲ ನನಗೆ, ಅದಕ್ಕೆ ಲೇಟ್ ಆಗೋದು. ಹೋಗ್ತಾನೆ ಇರ್ತಾಳೆ, ಅವಳನ್ನ ಎತ್ಕೊಂಡ್ ಬರ್ತಾನೆ ಇರಬೇಕು, ಅದಕ್ಕೆ ಲೇಟ್ ಆಗಿಬಿಡುತ್ತೆ. ಇವಾಗ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪೆಲ್ಲ ಇದೆ, ಬಿಡಿಸ್ಕೊಳ್ಳೋಣ ಅಂತ ಎಲ್ಲ ಬಿಡಿಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ಹೋಗ್ತೀನಿ. ಇವತ್ತು ಪಲ್ಲಕ್ಕಿ ಇದೆ ಅಲ್ಲ, ಮತ್ತೆ ಬರೋದು ಲೇಟ್ ಆಗಿಬಿಡುತ್ತೆ. ಹೋದ್ಲು ಹೊರ್ಗಡೆ. ಸೊ ಅದಕ್ಕೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದೇ ಸಲ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಪಾಪ, ಒಂದು ನಿಮಿಷನೂ ಮನೇಲಿ ಇರೋದೇ ಇಲ್ಲ ಗೈಸ್. ಟೈಮು 6 ಗಂಟೆ ಆಗ್ಬಿಟ್ಟಿದೆ. ನಡಿಯೋದು ಕಲ್ತ್ಕೊಂಡು ನೋಡಿ ಹೆಂಗ್ ಬರ್ತಿದ್ದಾಳೆ ಗೊಂಬೆ. ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರೂ ಇಲ್ಲ ಗೈಸ್, ಪಕ್ಕದಲ್ಲಿ ಯಾರೂ ಇಲ್ಲ, ನಮ್ಮ ಬಿಲ್ಡಿಂಗಲ್ಲಿ ಯಾರೂ ಇಲ್ಲ, ಎಲ್ಲ ಅವ್ರವ್ರ ಊರುಗಳಿಗೆ ಹೋಗ್ಬಿಟ್ಟಿದ್ದಾರೆ ಅಲ್ವಾ ಬಂಗಾರಿ? ಹಾಂ, ಏನು ಬಂಗಾರಿ, ಏನು? ಹಾಯ್ ಕಳ್ಳಿ ಕಳ್ಳಿ ಕಳ್ಳಿ. ಸ್ಟಿಕ್ಕರ್ ಎಲ್ಲಿ? ಆ ಸ್ಟಿಕ್ಕರ್ ಎಲ್ಲಿ? ಸ್ಟಿಕ್ಕರ್ ಎಲ್ಲಿ ಬಂಗಾರಿ? ಬಾ ಯಪ್ಪ, ಕೈ ನೋವು ಬಂತು. ಓಡು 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 ಓಡು. ಶಿಯಪ್ಪ, ಇಷ್ಟು ಪಾತ್ರೆ ತೊಳಿಬೇಕು. ಸೊ ಇವಾಗ ತೊಳಿತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿದೆ. ಪಾಪುಗೂ ಡ್ರೆಸ್ ಚೇಂಜ್ ಮಾಡಿದೆ, ತುಂಬ ಇರಿಟೇಟ್ ಆಗುತ್ತಲ್ವಾ, ತುಂಬ ಹೆವಿ ಇದೆ. ಸೊ ಅದಕ್ಕೆ ಸ್ಮೂತ್ ಆಗಿರೋದು ಡ್ರೆಸ್ ಹಾಕಿದ್ದೀನಿ.
ಬಾಯ್ ಮಾಡು ಬಂಗಾರಿ, ಬಾಯ್ ಮಾಡು. Very good. So ಇವಾಗ ಹೋಗ್ತಾ ಇದ್ದೀವಿ ಗೈಸ್. ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಅದು ಹಾಫ್ ಸ್ಲೀವ್ಸ್ ಇದೆ ಅಲ್ಲ, ಸೊ ಅದಕ್ಕೆ ಅಲ್ಲಿ ತುಂಬ ಜನ ಇರ್ತಾರೆ, ಬೇಡ ಅಂತ. ಹಾಗೆ ಒಂದು ಬಳೆನೂ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಹೋದ್ಮೇಲೆ ಯಾರಾದರೂ ಒಬ್ರು ಬಳೆ ಹಾಕ್ಕೊಬೇಕು ತಾನೆ ಅಂತ ಹೇಳಿಸ್ಕೊಳ್ಳೋ ಬದಲು ನಾವೇ ಮಾಡ್ಕೊಬೇಕಷ್ಟೆ. ನಂಗಂತೂ ನಿಜವಾಗ್ಲೂ ಇಷ್ಟ ಆಗಲ್ಲ ಒಬ್ರ ಹತ್ರ ಏನಾದರೂ ಹೇಳಿಸ್ಕೊಬೇಕು ಅಂತ. ಯಾಕಂದರೆ ನಮಗೆಲ್ಲ ಗೊತ್ತಿರುತ್ತೆ, ಬಟ್ ಸುಮ್ಮನೆ ಹೋಗ್ಬಿಡ್ತೀವಿ. ಅವರು ಹೇಳೋದು ನಾವು ಇನ್ನು ಮಾತಾಡೋಕ್ಕಾಗಲ್ಲ ದೊಡ್ಡವ್ರ ಹತ್ರ. ಸೊ ಅದಕ್ಕೇ ಒಬ್ರ ಹತ್ರ ಹೇಳಿಸ್ಕೊಳ್ಳೋದಕ್ಕಿಂತ ನಾವೇ ಮುಂಜಾಗ್ರತೆಯಾಗಿ ಹೋಗ್ಬಿಟ್ರೆ ಅಲ್ವಾ, ಅದಕ್ಕೆ ಅಷ್ಟೇ. ಸೊ ಹೋಗ್ತಾ ಇದ್ದೀವಿ ಇವಾಗ. ಪಾಪುನ ಎತ್ಕೊಂಡು ಹೋಗ್ಬೇಕು, ಅವಳಿಗೂ ಡ್ರೆಸ್ ಚೇಂಜ್ ಮಾಡಿದ್ದೀನಲ್ಲ. ಸೊ ಹೋಗ್ಬಿಟ್ಟು ಪಲ್ಲಕ್ಕಿ ಎಲ್ಲ ತೋರಿಸ್ತೀನಿ. ಆದರೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಇಲ್ಲ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಎಲ್ಲ ಪಲ್ಲಕ್ಕಿದು ಸೇರಿ. Okay guys, bye. ನಮ್ಮ ಮನೇಲಿ ವರ್ಷ ವರ್ಷ ಇದೇ ಪಲ್ಲಕ್ಕಿ ಮಾಡಿಸೋದು ಶನಿಮಾತ್ಮ ದೇವ್ರದ್ದು. ನಮ್ಮ ಮಾವನಿಗೆ ಶನಿಮಾತ್ಮ ದೇವ್ರು ತುಂಬಾ ಇಷ್ಟ ಇತ್ತು. ಸೊ ಅವರು ಅವಾಗಿಂದ ಮಾಡ್ಕೊಬಂದಿರೋದಲ್ವ, ಅವ್ರಿಗೆ ತುಂಬಾ ಇಷ್ಟ. ಪಲ್ಲಕ್ಕಿ ಅಂದಿದ ತಕ್ಷಣ ಒಂದು ತಿಂಗಳಿಂದ ಬಂದು ಸುನೀಲ್ ಹತ್ರ ಕೇಳ್ತಾನೆ ಇದ್ರು, ಯಾವಾಗ ಏನು ಹೆಂಗೆ ಅಂತ. ಪಾಪ ಇದ್ದಿದ್ರೆ ತುಂಬಾ ಖುಷಿ ಪಟ್ಟಿರೋರು. ಈ ಸಲ ಸ್ವಲ್ಪ ಹೂವು ಎಲ್ಲ ಜಾಸ್ತಿನೇ ಹಾಕಿ ಮಾಡಿಸಿದ್ವಿ, ತುಂಬಾ ಚೆನ್ನಾಗಿತ್ತು. ಅವರೇನಾದರೂ ನೋಡಿದರೆ ನಿಜವಾಗ್ಲೂ ಹತ್ಕೊಂಡ್ಬಿಡ್ತಿದ್ರು. ಅವ್ರಿಗೆ ಈ ಥರ ಪೂಜೆ ಮಾಡೋದು, ದೇವ್ರಿಗೆ ಏನಾದರೂ ಮಾಡೋದು ಅಂದರೆ ತುಂಬಾ ಖುಷಿ ಇರ್ತಾಯಿತ್ತು. ತುಂಬಾ ಮಿಸ್ ಮಾಡ್ಕೊಳ್ತೀವಿ ನಮ್ಮ ಮಾವನ ಈ ಥರ ಏನಾದರೂ ಪೂಜೆ ಮಾಡಬೇಕು ಅಂದರೆ, ಇಲ್ಲ ನಮ್ಮ ಮನೆಗೆ ಹೋದಾಗೆಲ್ಲನೂ. ಇನ್ನು ನಾನು ಮನೆಯಿಂದ ಹೋಗೋಷ್ಟೊತ್ತಿಗೆ ದೇವ್ರನ್ನ ತಗೊಬಂದು ಕೂರಿಸಿದ್ರು, ಹೂವು ಎಲ್ಲ ಹಾಕಿ ಡೆಕೋರೇಷನ್ ಮಾಡಿದರು. ಸರಿ ಅಂತ ಹೋಗಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು, ಇನ್ನು ಪಾಪುನು ಹೋಗಿ ದೇವ್ರ ಹತ್ರನೇ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಅಲ್ಲಿ ಹೂವು ಎಲ್ಲ ನೋಡಿ, ಲೈಟಿಂಗ್ಸ್ ಎಲ್ಲ ನೋಡಿ ತುಂಬಾ ಖುಷಿಯಾಗಂತೂ ಇದ್ಲು. 1-2 ಅವರ್ಸು ನನ್ನ ಹತ್ರ ಬಂದೇ ಇಲ್ಲ, ಆಟ ಆಡ್ಕೊಂಡಿದ್ಲು. ಇನ್ನು ನಾವಿರೋವರೆಗೂ ಈ ಪಲ್ಲಕ್ಕಿನ ಮಾಡಿಸ್ತಾನೆ ಇರಬೇಕು. ಯಾಕಂದರೆ ನಮ್ಮ ಮಾವ ಕೂಡ ಅವಾಗಿಂದನೂ ಹೇಳ್ತಾನೆ ಇದ್ರು, ಇದ್ದಾಗ ನಾನು ಇಲ್ಲ ಅಂದರೂ ಕೂಡ ನೀವು ಮಾಡಲೇಬೇಕು ಅಂತ. ಸೊ ಅವ್ರ ಆಸೆ ಅಂತಲೇ ವರ್ಷ ವರ್ಷನೂ ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ. ನಮ್ಮ ಪಾಪು ನೋಡಿ ತುಂಬಾ ಖುಷಿಯಾಗಿದ್ದಾಳೆ ಅಲ್ಲಿ ಎಲ್ಲ ನೋಡಿಕೊಂಡು. ಅವಳಿಗೊಂಥರ ನಮ್ಮ ಮನೇಲಿ ಇದ್ದು ಇದ್ದು ಹೊರ್ಗಡೆ ಈ ಥರ ನೋಡಿ ಡಿಫ್ರೆಂಟಾಗಿ ಕಲರ್ ಕಲರ್ಸು, ಲೈಟಿಂಗ್ಸು, ಜನ ಇರೋ ಹತ್ರ ಹೋದರೆ ಅವಳಿಗೆ ತುಂಬಾ ಖುಷಿ ಆಗಿಬಿಡುತ್ತೆ. ಹಾಗೆ ಇದು ಬಂದು ಪಲ್ಲಕ್ಕಿ ನಮ್ಮ ಮನೆ ದೇವ್ರ ಪಲ್ಲಕ್ಕಿ ಇದು. ಇನ್ನು ಎರಡು ಪಲ್ಲಕ್ಕಿ ರೆಡಿ ಆಯಿತು. ಪೂಜೆ ಎಲ್ಲ ಮಾಡಿ ಅಲ್ಲಿ ಪಲ್ಲಕ್ಕಿ ನಿಲ್ಲಿಸ್ತಾರಲ್ಲ, ಅಲ್ಲಿ ಕರ್ಕೊಂಡು ಹೋಗ್ಬೇಕಂದ್ರೆ ವೀಡಿಯೋ ಮಾಡಿಕೊಂಡೆ. ಇನ್ನು ಬೇರೆದೆಲ್ಲ ನೋಡಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಷ್ಟೊತ್ತಿಗೆ ಪಾಪು ಅಳ್ತಾ ಇದ್ಲು, ಅವಳಿಗೆ ನಿದ್ದೆ ಬಂದುಬಿಟ್ಟಿತ್ತು. ನಾನು ಮನೆಗೆ ಬಂದುಬಿಟ್ಟೆ. ಸೊ ಯಾವುದೇ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.